ಮತ್ತು ಎಲ್ಲ ಮಾಧ್ಯಮದ ಸ್ನೇಹಿತರೆ, ಇವತ್ತು ಒಂದು ಸುದಿನ ಅಂತಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಸುಮಾರು 46 ಕೋಟಿ ಅಂದಾಜಿನಲ್ಲಿ ಹುಳಿಯಾರು ಪಟ್ಟಣಕ್ಕೆ ಸುಮಾರು 4577 ಮನೆಗಳಿಗೂ ಕೂಡ, ಮನೆ ಮನೆಗೂ ಕೂಡ ನಲ್ಲಿಯನ್ನು ಹಾಕ್ತಕ್ಕಂಥ ಕೆಲಸ, ಅವ್ರಿಗೆ ಶುದ್ಧ ನೀರನ್ನ ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ನಾವೆಲ್ಲರೂ ಕೂಡ ತುಂಬು ಮನಸ್ಸಿನಿಂದ ಚಾಲನೆಯನ್ನು ಕೊಟ್ಟಿದ್ದೇವೆ. ಇದರ ಉಪಯೋಗ ಏನು, ಹುಳಿಯಾರಿನಲ್ಲಿ ಮೊದಲಿಂದ ಕೂಡ ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಇದ್ವಿ. ಪ್ರತಿದಿನ ನೀರು ಕೊಡ್ಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಆ ವ್ಯವಸ್ಥೆಗೆ ಅನುಗುಣವಾಗಿ ಇವತ್ತು ಬೋರಿನ ಕಣಿವೆಯಿಂದ ಅಲ್ಲಿ ಜಾಕ್ವೆಲ್ಲನ್ನು ಮಾಡ್ತಕ್ಕಂಥದ್ದು ಮತ್ತು ಡಿಸ್ಟ್ರಿಬ್ಯೂಷನ್ ಲೈನ್ಸು ಎಲ್ಲ ಎಲ್ಲ ಪ್ರತಿಯೊಂದು ಬೀದಿನಲ್ಲೂ ಕೂಡ, ಪ್ರತಿಯೊಂದು ಮನೆಗೂ ಕೂಡ ಇವತ್ತು ನಲ್ಲಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಎಲ್ಲ ನಲ್ಲಿಗೂ ಕೂಡ, ಅದು ಎತ್ತರದಲ್ಲಿರಲಿ ತಗ್ಗಲ್ಲಿರಲಿ, ಸರಾಗವಾಗಿ ನೀರು ಹೋಗೋ ನಿಟ್ಟಿನಲ್ಲಿ ಇವತ್ತು ಈ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಇವತ್ತು ನಾವೆಲ್ಲ ಪಟ್ಟಣ ಪಂಚಾಯಿತಿಯ ಎಲ್ಲ ಸದಸ್ಯರ ಸಮಕ್ಷಮದಲ್ಲಿ ಇವತ್ತು ಚಾಲನೆಯನ್ನು ಕೊಟ್ಟಿದ್ದೇವೆ. ಇದರ ಸದುಪಯೋಗ ನೀವೆಲ್ಲರೂ ಕೂಡ ಮಾಡಿಕೊಂಡು ನೀವು ಆರೋಗ್ಯವಂತರಾಗಿರಬೇಕು. ನೀವು ಕುಡಿತಕ್ಕಂಥ ನೀರಿನಿಂದಲೇ ಹಲವಾರು ಸಮಸ್ಯೆಗಳು ಉದ್ಭವ ಆಗ್ತಕ್ಕಂಥದ್ದು. ಆದ್ದರಿಂದ ಶುದ್ಧ ನೀರನ್ನ ನಾವೆಲ್ಲರೂ ಕೂಡ ಬಳಸಿದ್ರೆ ಖಂಡಿತ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಆರೋಗ್ಯ ಚೆನ್ನಾಗಿದ್ದರೆ ನಾವು ಬೇರೆ ಬೇರೆ ಕೆಲಸ ಕಾರ್ಯಗಳಿಗೂ ಕೂಡ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ನಿಮ್ಮ ಆರ್ಥಿಕ ಮಟ್ಟವನ್ನು ಕೂಡ ಚೆನ್ನಾಗಿ ಅನುಕೂಲ ಆಗ್ತದೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇದರಲ್ಲಿ ಸುಮಾರು 20 ಲಕ್ಷ ನೀರು ಹಿಡಿತಕ್ಕಂಥ 3 ಟ್ಯಾಂಕ್ನ ಮಾಡಲಿಕ್ಕೆ ಹೊರಟಿದ್ದಾರೆ. ಒಳಗೆರಳ್ಳಿಲಿ 5 ಲಕ್ಷ ಕೆಪಾಸಿಟಿ ಇರ್ತಕ್ಕಂಥ ಒಂದು ಓವರ್ ಹೆಡ್ ಟ್ಯಾಂಕನ್ನು ಮಾಡ್ತಕ್ಕಂಥದ್ದು, ಇಲ್ಲಿ 10 ಲಕ್ಷ ನೀರು ಹಿಡಿತಕ್ಕಂಥ ಒಂದು ಟ್ಯಾಂಕ್ನ ಇಲ್ಲಿ ಮಾಡ್ತಕ್ಕಂಥದ್ದು, ಪೊಲೀಸ್ ಸ್ಟೇಷನ್ ಹತ್ರ ಒಂದು 5 ಲಕ್ಷ ನೀರು ಹಿಡಿತಕ್ಕಂಥ ಓವರ್ ಹೆಡ್ ಟ್ಯಾಂಕ್ನ ನಿರ್ಮಾಣ ಮಾಡಿ ಎಲ್ಲ ಕಡೆಯೂ ಕೂಡ ಎತ್ತರದ ಭಾಗದಲ್ಲಿ ಇವತ್ತು ಓವರ್ ಹೆಡ್ ಟ್ಯಾಂಕ್ ಇಟ್ಕೊಂಡು ಅದಕ್ಕೆ ನಾವು ಏನು ಶುದ್ಧೀಕರಣ ಮಾಡಿದಂಥದ್ದು ನೀರನ್ನೆಲ್ಲ ಆ ನಲ್ಲಿ ಮುಖಾಂತರ ನಿಮಗೆ ಕೊಡಲಿಕ್ಕೆ ಇವತ್ತು ಚಾಲನೆಯನ್ನು ಕೊಟ್ಟಿದ್ದೇವೆ. ಖಂಡಿತ ಹುಳಿಯಾರಿನಲ್ಲಿರ್ತಕ್ಕಂಥ ನೀರಿನ ಸಮಸ್ಯೆನ ಇನ್ನು 2 ವರ್ಷದೊಳಗೆ, ಇದರ ಅವಧಿ 2 ವರ್ಷ ಇವ್ರಿಗೆ ಅವಧಿ ಇದೆ, ಅಷ್ಟರೊಳಗಡೆ ಅವರು ಒಂದು ಅಚ್ಚುಕಟ್ಟಾಗಿ ಮಾಡಿಕೊಡ್ಲಿ ಅಂತ ಗುತ್ತಿಗೆದಾರರನ್ನು ಕೂಡ ನಾನು ಒತ್ತಾಯವನ್ನು ಮಾಡೋದ್ರ ಜೊತೆಗೆ ಇದಾದ ನಂತರ ನಲ್ಲಿ ನೀರಿಂದ ಆದ ತಕ್ಷಣ ನಾವು ಈಗಾಗಲೇ ಮೈನಿಂಗ್ಸಲ್ಲಿ ಸುಮಾರು 40 ಕೋಟಿಗೆ ನಾವೆಲ್ಲ ನಾಗಭೂಷಣ್ ನಾವೆಲ್ಲ ಅಂದಾಜು ಮಾಡಿ ಕಳಿಸಿದ್ದೇವೆ ಸಿಮೆಂಟ್ ರೋಡ್ ಮಾಡಲಿಕ್ಕೆ. ನಲ್ಲಿ ನೀರು ಆದ ತಕ್ಷಣ ಮತ್ತು ಎಲ್ಲ ರಸ್ತೆಗಳಲ್ಲೂ ಕೂಡ CC ರಸ್ತೆ, ಸಿಮೆಂಟ್ ರಸ್ತೆ ಮಾಡಲಿಕ್ಕೆ ಈಗ ಮೈನಿಂಗಿಂದ KMRCಯಿಂದ ನಾವು ಅದನ್ನು ಹಣವನ್ನು ಪಡ್ಕೊಂಡು ಈ ಎಲ್ಲ ಸ್ವಚ್ಛತೆಯನ್ನು ಕಾಪಾಡಲಿಕ್ಕೆ ಚರಂಡಿ ಮತ್ತು ರಸ್ತೆಗಳನ್ನ ಉತ್ತಮ ರೀತಿಯಲ್ಲಿ ಗುಣ ಮಾಡಲಿಕ್ಕೆ ನಾವು ಮುಂದಾಗ್ತೇವೆ ಅಂತಕ್ಕಂಥದ್ದು. ಇದು ಒಂದು ತಾಲೂಕಿಗಿನ ಕಡಿಮೆ ಇಲ್ಲದಂಥ ಒಂದು ಊರು ನಮ್ಮ ಹುಳಿಯಾರು. ಇಲ್ಲಿ ವಹಿವಾಟು ಕೂಡ ಜಾಸ್ತಿ. ಇಲ್ಲಿ ಎಲ್ಲ ರೀತಿಯ ಎಲ್ಲ 2 ಜಿಲ್ಲೆ 3 ಜಿಲ್ಲೆ ಗಡಿ ಭಾಗ ಇದಾಗಿರೋದ್ರಿಂದ ಈ ಕಡೆ ಚಿಕ್ಕಮಗಳೂರು ಜಿಲ್ಲೆ ಇರ್ಬೋದು, ಚಿತ್ರದುರ್ಗ ಜಿಲ್ಲೆ ಇರ್ಬೋದು, ನಮ್ಮ ತುಮಕೂರು ಇರ್ಬೋದು, 3 ಜಿಲ್ಲೆಗೂ ಕೂಡ ಇದು ಗಡಿಯಲ್ಲಿರೋದ್ರಿಂದ ಇಲ್ಲಿ ಎಲ್ಲ ರೀತಿಯ ಚಟುವಟಿಕೆಗಳು ಕೂಡ ಗರಿಗೆದರ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಈ ಆರ್ಥಿಕ ಮಟ್ಟಕ್ಕೆ ಇಲ್ಲಿ APMCಯಿಂದ ಹಿಡಿದು ಎಲ್ಲ ರೀತಿಯ ವಹಿವಾಟುಗಳು ಕೂಡ ಹೆಚ್ಚಿನ ರೀತಿಯಲ್ಲಿ ನಡೀತಕ್ಕಂಥದ್ದು ನೋಡಿದಾಗ ಇಲ್ಲಿ ಬಂದಂಥ ಫ್ಲೋಟಿಂಗ್ ಜನಗಳು ಆರೋಗ್ಯನೂ ಕೂಡ ಕಾಪಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ 8 ಕೋಟಿ ರೂಪಾಯಲ್ಲಿ ಆಸ್ಪತ್ರೆ ಪಕ್ಕದಲ್ಲೇ ಈಗಾಗಲೇ ಉತ್ತಮವಾದ ಒಂದು 30 ಬೆಡ್ ಹಾಸಿಗೆಗಳ ಆಸ್ಪತ್ರೆ ನಿರ್ಮಾಣನೂ ಕೂಡ ಈಗ ಆಗ್ತಾ ಇದೆ ಹೊಸದಾಗಿ. ಅದಕ್ಕೂ ಕೂಡ ಚಾಲನೆಯನ್ನು ಏನು ಕೊಟ್ಟಿದ್ದೇವೆ, ಖಂಡಿತ ಅದು ಶೀಘ್ರದಲ್ಲಿ ಆಗೋವಂಥದ್ದಾಗ್ತದೆ. ಈಗಾಗಲೇ ನಾವು ರೆವಿನ್ಯೂನವರು ನಾವೆಲ್ಲರೂ ಕೂಡ ಒಂದು 15ರಿಂದ 20 ಎಕರೆ ಜಮೀನನ್ನು ಕೂಡ ಈಗಾಗಲೇ ಗುರುತಿಸಿದ್ದೇವೆ. ಅಲ್ಲಿ ನಿಮಗೆ ಸ್ಲಮ್ ಬೋರ್ಡಿಂದ ಆಗ್ಬೋದು ಅಥವಾ ನಮ್ಮ ಆಶ್ರಯದಲ್ಲಿರ್ಬೋದು, ನಿಮಗೆ ಮನೆಗಳು ಕೊಡ್ತಕ್ಕಂಥ. ಸ್ಲಮ್ ಬೋರ್ಡಿಂದ ಆದರೆ G+1 ಕೊಡಲಿಕ್ಕೆ ಸಾಧ್ಯತೆ ಇರ್ತದೆ, ಹೆಚ್ಚಿನ ಮನೆಗಳು ಕೊಡಲಿಕ್ಕೆ. ಈಗ ಚಿಕ್ಕನಾಯಕನಹಳ್ಳಿಲಿ ಕಟ್ತಾ ಇದ್ದಾರೆ, ಒಂದು ಬೆಡ್ರೂಮ್ನ ಮನೆಗಳನ್ನ ಕಟ್ಕೊಡ್ತಾರೆ. ಅದಕ್ಕೆ 1 ಲಕ್ಷ ರೂಪಾಯಿ ನೀವು ಕಟ್ಟಿದ್ರೆ ಇನ್ನು 6 ಲಕ್ಷ ರೂಪಾಯಿ ಅವರು ಉಚಿತವಾಗಿ ಕೊಡ್ತಕ್ಕಂಥದ್ದು ಇದೆ ಸ್ಲಮ್ ಬೋರ್ಡಲ್ಲಿ. ಆ ಥರ ಯೋಜನೆ ಏನಾದ್ರು ಮಾಡಿ ನಿಮಗೆ 1 ಲಕ್ಷ ರೂಪಾಯಿ ನೀವು ಕಟ್ಟಿದ್ರೆ ಸಾಕು ನಿಮ್ಮ ಇದಕ್ಕೆ ಪಟ್ಟಣ ಪಂಚಾಯತ್ಗೆ. ಆ ಥರ ಯೋಜನೆಯಲ್ಲಿ ನಿಮಗೆ ಒಂದು 400ರಿಂದ 500 ಮನೆ ಮಾಡಲಿಕ್ಕೆ ಈಗ ನಾವು ಮತ್ತು ನಮ್ಮ DT madam ಎಲ್ಲ ಶ್ರೀನಿವಾಸ್ ಅವರೆಲ್ಲ ಕೂತ್ಕೊಂಡು ಜಾಗವನ್ನು ಈಗ ಕೆಂಕೆರೆ ಪಂಚಾಯತಿಲಿದೆ, ಎರಡು ಕಡೆ ನೋಡಿದ್ದೇವೆ. ಅದನ್ನು ಇವತ್ತು ಫೈನಲೈಸ್ ಮಾಡಿ ಅಲ್ಲಿ ಮನೆ ಕೊಡತಕ್ಕಂಥ ಕೆಲಸನೂ ಕೂಡ ಮಾಡ್ತೇವೆ ಅಂತಕ್ಕಂಥದ್ದು. ಮತ್ತು ಏನು ಈಗಿನ ಒಂದು ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲರೂ ಕೂಡ ನೂತನವಾಗಿ ಆಗಿದ್ದಾರೆ. ಎಲ್ಲ ಸದಸ್ಯರನ್ನು 16 ಜನ ಸದಸ್ಯರನ್ನು ಕೂಡ ಒಳಗೊಂಡಂತೆ ಎಲ್ಲರೂ ಒಟ್ಟಾಗಿ ಇವತ್ತು ಇಲ್ಲಿಯ ಹುಳಿಯಾರಿನ ಜನತೆಯ ಒಂದು ಹಿತವನ್ನು ಕಾಪಾಡಲಿಕ್ಕೆ, ಅವ್ರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡೋಕ್ಕೆ ಅವ್ರ ಜೊತೆ ನಾವು ಯಾವತ್ತೂ ಕೂಡ ಇರ್ತೇವೆ. ಅವ್ರು ಏನೇ ಸಮಸ್ಯೆ ಇದ್ದರೂ ಕೂಡ ನಾನಿವತ್ತು ಅದಕ್ಕೆ ಬಗೆಹರಿಸೋ ನಿಟ್ಟಿನಲ್ಲಿ ನಮ್ಮ ಮನಸ್ಥಿತಿ ಇರಲಿ ಅಂತಕ್ಕಂಥದ್ದನ್ನ ಎಲ್ಲರಲ್ಲೂ ಕೂಡ ನಾನು ವಿನಂತಿಯನ್ನು ಮಾಡ್ಕೊಳ್ಳೋದ್ರ ಜೊತೆಯಲ್ಲಿ ಇವತ್ತು ಇಷ್ಟು ದೊಡ್ಡ ಯೋಜನೆ ಚಿಕ್ಕನಾಯಕನಹಳ್ಳಿಯಲ್ಲೂ ಕೂಡ ಇನ್ನು ಕೆಲವೇ ದಿನಗಳಲ್ಲಿ ಇದನ್ನೇ ಕೂಡ ಮಾಡ್ತಾರೆ. 64 ಕೋಟಿಗಳಲ್ಲಿ ಅಮೃತ್ 2 ಅಲ್ಲೂ ಕೂಡ ಆಗೋದಿದೆ. ಆದ್ದರಿಂದ ಪ್ರಥಮವಾಗಿ ಇದು ಮತ್ತು ಪಾವಗಡ ಎರಡು ಒಂದು ಇದು ಪ್ಯಾಕೇಜ್ ಮಾಡಿದ್ರಿಂದ ಇದು ಮೊದಲೇ ಟೆಂಡರ್ ಆಗಿದೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಇದನ್ನು ಗುಣಾತ್ಮಕವಾಗಿ ಮಾಡಿಸ್ಕೊಳ್ಳೋಂಥದ್ದು ನಾವು ದಯಮಾಡಿ ಸದಸ್ಯರಾಗ್ಬೋದು, ಸಾರ್ವಜನಿಕರಾಗ್ಬೋದು, ಎಲ್ಲಿ ಸರಾಗವಾಗಿ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ, ನೀವು ಒಂದು ಸ್ವಲ್ಪ ವ್ಯವಸ್ಥಿತವಾಗಿ ನಿಮ್ಮ ಮನೆಗಳಲ್ಲಿ ಮುಂದೆ ಮಾಡಿಕೊಟ್ರೆ ರಸ್ತೆಗೆ ಬರೋದು ಬೇಡ. ದಯಮಾಡಿ ಎಲ್ಲರೂ ಕೂಡ ಚರಂಡಿಗೆ ಹರಿದಂಥ ನೀರು ಚರಂಡಿಲಿ ಹೋಗಂಗೆ ಮಾಡಿದ್ರೆ ರಸ್ತೆಗಳು ಕೂಡ ಹಾಳಾಗಲ್ಲ. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಒಂದು ಸಹಕಾರ ಇದಕ್ಕೆ ಮುಖ್ಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದೊಂದು ಉತ್ತಮವಾದ ಯೋಜನೆ. ಇನ್ನು 30 ವರ್ಷ ನಿಮಗೆ ನೀರಿನ ಸಮಸ್ಯೆ ಇಲ್ಲದ ರೀತಿಯಲ್ಲಿ ಮಾಡಲಿಕ್ಕೆ ಅಲ್ಲಿವರೆಗೂ ಕೂಡ ಯೋಜನೆಯನ್ನು ಇದನ್ನು ಒಳಪಡಿಸಿರ್ತಕ್ಕಂಥದ್ದು. ನಿಮಗೆ ನಲ್ಲಿಗಳ ಎಲ್ಲೂ ಕೂಡ ಪೈಪ್ಲೈನ್ನ ತೂತ ಮಾಡ್ತಕ್ಕಂಥದ್ದಾಗಲಿ, ಯಾವ ಥರ ಒಂದು ಸಂಪ್ಗಳನ್ನ ಮಾಡ್ಕೊಳ್ಳೋದು, ಇದು ಯಾವುದು ಕೂಡ ಮಾಡಲಿಕ್ಕೆ ದಯಮಾಡಿ ಹೋಗ್ಬೇಡಿ. ಎಲ್ರಿಗೂ ಕೂಡ ನೀರು ಬೇಕು, ಎಲ್ರಿಗೂ ಕೂಡ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಪ್ರತಿದಿನ ಎಷ್ಟು ನೀರನ್ನ ಒದಗಿಸ್ಕೊಡ್ಬೇಕು ಆ ಅಳತೆಯಲ್ಲಿ ನಿಮಗೆ ನೀರನ್ನ ಕೊಡಲಿಕ್ಕೆ ಇವತ್ತು ಈ ಯೋಜನೆ ಮುಖಾಂತರ ಮುಂದಾಗ್ತವೆ. ಅದನ್ನು ಸದ್ಬಳಕೆ ಮಾಡ್ಕೊಂಡು ತಾವೆಲ್ಲರೂ ಕೂಡ ಉತ್ತಮ ರೀತಿಯಲ್ಲಿ ಇವತ್ತು ನೀವು ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.